ನಮಸ್ತೆ ರೈತ ಬಾಂಧವರೇ, ನಾನಿವತ್ತು ಪಡಪಿಲ ಮೂಡಬಿದ್ರೆ ತಾಲೂಕಲ್ಲಿದ್ದೀನಿ. ಇಲ್ಲೊಬ್ಬ ಪ್ರಗತಿಪರ ರೈತ ಮತ್ತು ಕಂಬಳವನ್ನು ನಡೆಸ್ತಿರುವಂಥ ಪಡಪಿಲ ನಂದೊಟ್ಟು ಅಂತ ಹೇಳಿ ಕಂಬಳದ ಎತ್ತುಗಳನ್ನು ಓಡಿಸ್ತಿರುವಂಥ ಇದರ ಮಾಲೀಕ ಯುವರಾಜ್ ಜೈನ್ ಅಂತ ಇದ್ದಾರೆ. ಇವರು ಸ್ವತಃ ತನ್ನ ತೋಟದಲ್ಲಿ ಮತ್ತು ಸ್ವತಃ ತನ್ನ ಗದ್ದೆಯಲ್ಲಿ ತಾನೇ ದುಡಿದು ಒಂದು ಗದ್ದೆ ಭಾಗವನ್ನು ಮತ್ತು ಗದ್ದೆಯನ್ನು ಬೆಳೆಯನ್ನು ಮತ್ತು ಅಡಿಕೆ ತೋಟವನ್ನು ಬೆಳೆಸ್ತಾ ಇರುವಂಥವ್ರು. ಇವತ್ತು ಜನ ಇಲ್ಲದ ಕಾರಣ ಇವರೇ ಒಂದು ನಮ್ಮ ಒಂದು ಸಾವಯವ ಗೊಬ್ಬರವನ್ನು ಬಿತ್ತನೆ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು. ಇವರ ವಯಸ್ಸನ್ನು ಕೇಳುವ. ಸರ್ ನಮಸ್ತೆ, ಎಷ್ಟು ಸರ್ ವಯಸ್ಸು ನಿಮಗೆ?
64.
64ನೇ ವಯಸ್ಸಲ್ಲೂ ಕೂಡ ಯುವಕ, 18 19ರ ವರ್ಷ ಯುವಕನಂತೆ ಇವರು ದುಡಿತಾ ಇರೋದು ಮತ್ತು ಇವರ ಎನರ್ಜಿಯನ್ನು ನೋಡಿದರೆ ನಮಗೆ ತುಂಬ ಖುಷಿಯಾಗುತ್ತೆ. ಇವರು ಮಾತಾಡೋದು ಮತ್ತು ಇವರ ಎನರ್ಜಿಯನ್ನು ನೋಡಿದರೆ ತುಂಬ ಖುಷಿಯಾಗುತ್ತೆ. ಇವಾಗ ಆಲ್ರೆಡಿ 4 ಗದ್ದೆಗಳಿಗೂ ಕೂಡ ಬಿತ್ತನೆ ಈ ಒಂದು ಸಾವಯವ ಗೊಬ್ಬರವನ್ನು ಹಾಕಿ ಇವಾಗ 4ನೇ ಗದ್ದೆಗೆ ಮತ್ತೊಮ್ಮೆ ಹಾಕ್ತಾ ಇದ್ದಾರೆ. ಸರ್ ಮುಂದುವರಿಸಿ ಸರ್. ಇವರ ಒಂದು ತೋಟಕ್ಕೆ ನಾವು ಬೇರು ಹುಳಕ್ಕೆ ನಮ್ಮ ಮದ್ದನ್ನು ಕೊಟ್ಟಿದ್ವಿ. ಅದು ಕೂಡ ಸಕ್ಸಸ್ ಆಗಿದೆ. ಅದಾದಮೇಲೆ ನನ್ನ ಗದ್ದೆಯಲ್ಲಿ ಇದೊಂದು ಈ ಸುಗ್ಗಿಯ ಸಮಯದಲ್ಲಿ ಇದರದೊಂದು ಕಾಯಿಲೆ ಬರುತ್ತೆ. ಇದರಲ್ಲಿ ಮೊಳಕೆ ಬಂದ ಮೇಲೆ, ಮೊಳಕೆ ಬಂದಾದ ಮೇಲೆ ತಲೆ ಹುಳ ಅಂತ ಹೇಳ್ತೀವಿ, ತರೆಪುರಿ ಅಂತ ಹೇಳಿ ತುಳುವಲ್ಲಿ ಹೇಳ್ತೀವಿ ನಾವು. ಆ ಒಂದು ಕಾಯಿಲೆ ಬಂದಿದೆ. ಅದಕ್ಕೆ ಅವರು ರಾಸಾಯನಿಕ ಸಿಂಪಡಣೆ ಮಾಡಿ, ಔಷಧಿಯನ್ನು ಸಿಂಪಡಣೆ ಮಾಡಿ ಅದರ ಗ್ರೋತಿಗೋಸ್ಕರ ಈ ಒಂದು ಸಾವಯವ ಗೊಬ್ಬರವನ್ನು ಮರಳಿನ ಮುಖಾಂತರ ಸಿಂಪಡಣೆ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಬರುತ್ತೆ ಅಂತ ಹೇಳಿ ನಿಮಗೆ ಮುಂದಕ್ಕೆ ನಮ್ಮ ಯುವರಾಜ್ ಹೆಗಡೆ ಸರನ್ನು ಮಾತಾಡಿಸಿ ನಾವು ನೆಕ್ಸ್ಟ್ ಒಂದು ಸಂದರ್ಶನವನ್ನು ಕೂಡ ಮಾಡ್ತೀವಿ. ಇವಾಗ ವೀಕ್ ಆಗಿರುವ ಜಾಗದಲ್ಲಿ ಮತ್ತೆ ಒಂದು ಮರಳನ್ನ ಎಸೆಯುವಂಥ ಪ್ರಕ್ರಿಯೆ ನಡೀತಾ ಇದೆ. ಸರ್, ಒಂದೇ ಒಂದು ನಿಮಿಷ ನಿಮ್ಮೊಂದು ಸಂದರ್ಶನ ಬೇಕಾಗಿತ್ತು ಸರ್. ಲಾಸ್ಟ್ ಟೈಮು ಬೇರು ಹುಳಕ್ಕೆ, ಒಂದು ವರ್ಷಗಳಿಂದ ನಾವು ಬೇರು ಹುಳಕ್ಕೆ ನಿಮ್ಮ ತೋಟಕ್ಕೆ ನಾವು ಒಂದು ಮದ್ದನ್ನು ಹಾಕಿದ್ವಿ. ಇದು ಯಾವ ರೀತಿ ಅನಿಸ್ತು ಸರ್?
ನಮಗೆ ಚೆನ್ನಾಗಿ ಕಾಣ್ತದೆ.
ಬೇರುಗಳು ಯಾವ ರೀತಿ ಬಂತು ಸರ್ ಹಾಕಿ ಒಂದು?
ನೀವು ಮದ್ದು ಹಾಕಿದ ಮೇಲೆ ಬೇರುಗಳು ಎಲ್ಲ ಮಣ್ಣಿನ ಮೇಲೆಯಿಂದ ಬರಲಿಕ್ಕೆ ಶುರು ಮಾಡಿದೆ.
ಶುರು ಮಾಡಿತು. ಆಹಾರ ಬೇರುಗಳೆಲ್ಲ ಮಣ್ಣಿನ ಮೇಲಿಂದ ಬರಲಿಕ್ಕೆ ಸ್ಟಾರ್ಟ್ ಆಯಿತು. ಮೊದಲು ಬೇರೆ ಬರ್ತಾ ಇರಲಿಲ್ಲ. ಎಷ್ಟು ವರ್ಷಗಳಿಂದ ಸಮಸ್ಯೆ ಇತ್ತು ಸರ್ ಇದು?
3-4.
4 ವರ್ಷಗಳಿಂದ ಈ ಸಮಸ್ಯೆ ಇತ್ತು. ಹಲವಾರು ಗೊಬ್ಬರಗಳನ್ನು ಉಪಯೋಗಿಸಿದ್ರ, ರಾಸಾಯನಿಕ ಆಗಲಿ ಬೇರೆ ಬೇರೆ ಔಷಧಿಗಳನ್ನು ಉಪಯೋಗಿಸಿದ್ರ?
ಹೌದು. ಔಷಧ ಯಾವುದು ಉಪಯೋಗಿಸ ಇಲ್ಲ, ಉಪ್ಪು ಹಾಕಿದ್ದೀವಿ ಅಷ್ಟೇ.
ಉಪ್ಪು ಹಾಕಿದ್ರ. ಆದರೆ ಹಲವಾರು ರೀತಿಯಲ್ಲಿ ಟ್ರೈ ಮಾಡಿದ್ರ, ಸಾವಯವ ಗೊಬ್ಬರದಲ್ಲಿ ಅಥವಾ ಬೇರೆ ಬೇರೆ ಟ್ರೈ ಮಾಡಿದ್ರ.
ಹೌದು,
ಬಟ್ ಅದು ಯಾವುದು ವರ್ಕ್ ಆಗದೆ ಪ್ರಯೋಜನಕ್ಕೆ ಬರಲಿಲ್ಲ.
ಪ್ರಯೋಜನಕ್ಕೆ ಬರಲಿಲ್ಲ.
ನಮ್ಮ ಸಾವಯವ ಗೊಬ್ಬರದಿಂದ ಇದು ಪ್ರಯೋಜನಕ್ಕೆ ಬಂದಿದೆ ಅಂತ ಹೇಳಿ.
ಮತ್ತು ಅವರ ಹತ್ರ ಒಂದು 200 ಲೋಡು ಮಣ್ಣು ಹಾಕಿದ್ದೇವೆ ಅಂತೆ ಹೊಸ.
ಅದ್ರ ಮೇಲೆ ಬೇರು ಹುಳಕ್ಕೆ ಇವರ ಅನುಭವದ ಪ್ರಕಾರ ಮಣ್ಣು ಹಾಕಿಲ್ಲ ಅಂತ ಹೇಳಿದರೆ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ನಮ್ಮ ಯುವರಾಜ್ ಜೈನರು, ಯುವರಾಜ್ ಹೆಗ್ಡೆ ಅವರು ಹೇಳಿದರು. ಸರ್, ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್? ಬೇರು ಹುಳನ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ನಾವು?
ಮಣ್ಣಿನಲ್ಲಿ ಮಣ್ಣು ಹಾಕಿ ಯಾವ ರೀತಿ ಕಂಟ್ರೋಲ್ ಮಾಡ್ಬೋದು ಅಂತ.
ಮಾಡ್ಬೋದು.
ಮಣ್ಣಿನಲ್ಲೇ ಕಂಟ್ರೋಲ್ ಮಾಡಬೇಕು ಅಂತ. ಒಂದು ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಕರೆಕ್ಟು, ಆದರೆ ಮರಳು ಮಿಶ್ರಿತ ಮಣ್ಣು ಆಗಿದ್ದರಿಂದ ಬೇರುಗಳನ್ನು ಸಾಯಿಸಲಿಕ್ಕೆ ಕೆಂಪು ಮಣ್ಣು ಬೇಕೇ ಬೇಕು ಅಂತ ನಮ್ಮ ಹೆಗಡೆಯವರು ಹೇಳಿರೋದು. ಅದರ ಮುಖಾಂತರ ನಾವು ಈ ಒಂದು ಕೆಂಪು ಮಣ್ಣನ್ನು ಕೂಡ ಹೆಗಡೆಯವರು ಹಾಕಿದ್ರು. ಅವರೇ ಸ್ವತಃ ಪ್ರಕ್ರಿಯೆಯನ್ನು ಮಾಡಿ ಹಲವಾರು ವರ್ಷಗಳಿಂದ, ಕಡಿಮೆ ಅಂದರೂ ಒಂದು 50-55 ವರ್ಷಗಳಿಂದ ಇವರು ಅಡಿಕೆ ತೋಟವನ್ನು ನೋಡ್ತಾ ಇರುವವರು. ಅದೇ ರೀತಿ
ಅಲ್ಲ ಅಲ್ಲ, 27 ವರ್ಷ ನಂತರ ನಾನು ಅಡಿಕೆ ತೋಟದಲ್ಲಿ ಇದ್ದೇನೆ.
27 ವರ್ಷದಿಂದ, ಅಂದರೆ ಹುಟ್ಟಿನಿಂದಲೇ ನಿಮ್ಮ ತಂದೆಯವರು ಎಲ್ಲ ಅಡಿಕೆ ಮಾಡಿರೋದು ಇದ್ದದ್ದು.
ಎಲ್ಲ ಅಡಿಕೆ ತೋಟದಲ್ಲಿಯೇ ಇದ್ದದ್ದು. ನನ್ನ ಸೀಕು ಬಂದು ಇದು ಎಲ್ಲ ಜಬೋದರಿಗೆ ಅಂತ ಸಿಕ್ಕುವಾಗ 27 ವರ್ಷ
ನಿಮಗೆ 27ನೇ ವರ್ಷ ವಯಸ್ಸಿಗೆ, ನಿಮ್ಮ 27ನೇ ವಯಸ್ಸಿಗೆ ನೀವು ತೋಟ ಸ್ಟಾರ್ಟ್ ಮಾಡಿದ್ದೀರಾ.
ವಯಸ್ಸಿಗೆ.
ಅದಾದಮೇಲೆ ಕುಟುಂಬದ ಜವಾಬ್ದಾರಿ ಮತ್ತು ಅಡಿಕೆ ತೋಟದ ಜವಾಬ್ದಾರಿಯನ್ನು ಇವರೇ ತೆಗೆದುಕೊಂಡು ಎರಡನ್ನೂ ನಿಭಾಯಿಸುತ್ತಾ ಒಬ್ಬ ರೈತ ತನ್ನ ಶಾಂತಿಯಾಗಿ ತನ್ನ ಎಲ್ಲ ಜಾಗವನ್ನು ಮತ್ತು ಇಡೀ ಕುಟುಂಬವನ್ನು ಸಂಭಾಳಿಸುತ್ತಾ, ಅದೇ ರೀತಿ ತೋಟವನ್ನು ಕೂಡ ಸಂಭಾಳಿಸುತ್ತಾ, ಅದೇ ರೀತಿ ಕಂಬಳ ಓಟದ ಮೇಲೆ ತುಂಬ ಪ್ರೀತಿಯನ್ನು ಇಟ್ಕೊಂಡು ಇವತ್ತು ನಮ್ಮ ಕಳೆ ನೆಲ ಉಳಿಬೇಕು ಅಂತ ಹೇಳಿ ಆಸೆಯನ್ನು ಇಟ್ಟಂಥ ಯುವರಾಜ್ ಹೆಗಡೆ ಅವರು. ಇವರ ತೋಟ ನೋಡ್ಬೋದು, ಇದು ಹಳದಿಯಾಗಿತ್ತು ಕಂಪ್ಲೀಟಾಗಿ ನಾವು ಬರಬೇಕಾದ್ರೆ. ಇದಕ್ಕೆ ಒಂದು ನಾವು ನಮ್ಮ ಒಂದು ಸಾವಯವ ಗೊಬ್ಬರವನ್ನು ಕೊಟ್ಟು ಅದರ ಜೊತೆ ಒಂದು ಬೇರು ಹುಳಕ್ಕೆ ಟ್ರೀಟ್ಮೆಂಟನ್ನು ಕೊಟ್ಟು, ಇದು ಇವಾಗ ಒಂದು ವರ್ಷದ ನಂತರ ಮತ್ತೊಂದು ಕೋರ್ಸನ್ನು ಇವಾಗ ಸಾವಯವ ಗೊಬ್ಬರವನ್ನು ನಾವು ಕೊಡ್ತಾ ಇದ್ದೀವಿ. ನಿಮ್ಮೆಲ್ಲರಿಗೂ ಕೂಡ ಯಾವುದಾದರೂ ಸಾವಯವ ಗೊಬ್ಬರದಲ್ಲಿ ನಿಮ್ಮ ಬೆಳೆಯನ್ನು ಎಲೆ ಚುಕ್ಕಿ ಅಥವಾ ಹಳದಿ ರೋಗ ಅಥವಾ ಬೇರು ಹುಳ ಈ ಥರ ಸಮಸ್ಯೆ ಇದ್ದರೆ ನೀವು ನಮಗೆ ಕರೆ ಮಾಡ್ಬೋದು. ಅದೇ ರೀತಿ ನಮಗೆ ಇಷ್ಟು ತನಕ ಸಮಯ ಕೊಟ್ಟ ಯುವರಾಜ್ ಹೆಗಡೆ ಅವರಿಗೆ ಧನ್ಯವಾದಗಳು ಸರ್. ನಮಸ್ಕಾರ.
ಆಯ್ತು.